ಗುವಾಹಟಿಯಲ್ಲಿ ನಡೆಯುತ್ತಿರುವ ವಿಶ್ವ ಜೂನಿಯರ್ ಬ್ಯಾಡ್ಮಿಂಟನ್ ಚಾಂಪಿಯನ್ಶಿಪ್ನಲ್ಲಿ ಭಾರತದ ಸ್ಪರ್ಧಿಗಳು ಶುಭಾರಂಭ ಮಾಡಿದ್ದಾರೆ. ಬಾಲಕಿಯರ ವಿಭಾಗದಲ್ಲಿ ಅಗ್ರ ಶ್ರೇಯಾಂಕಿತ ಆಟಗಾರ್ತಿ ತಾನ್ವಿ ಶರ್ಮಾ ತಮ್ಮ ಮೊದಲ ಸಿಂಗಲ್ಸ್ ಪಂದ್ಯದಲ್ಲಿ ಪೋಲೆಂಡ್ನ ವಿಕ್ಟೋರಿಯಾ ಕಲ್ಟೇಕಾ ವಿರುದ್ಧ 15-2, 15-1 ಅಂಕಗಳಿಂದ ಜಯಗಳಿಸಿದರು. ಎಂಟನೇ ಶ್ರೇಯಾಂಕಿತೆ ಉನ್ನತಿ ಹೂಡಾ 15-8, 15-9 ಅಂಕಗಳಿಂದ ಹಾಂಗ್ಕಾಂಗ್ನ ಲಿಯೋ ಹೋಯ್ ಅನಾ ಅವರನ್ನು ಪರಾಭವಗೊಳಿಸಿದರು. ಮತ್ತೊಂದು ಪಂದ್ಯದಲ್ಲಿ ರಕ್ಷಿತಾ ಶ್ರೀ 15-5, 15-9 ಅಂಕಗಳಿಂದ ಕೆನಡಾದ ಲೂಸಿ ಯಾಂಗ್ ಅವರ ವಿರುದ್ಧ ಜಯಗಳಿಸಿ ಮುನ್ನಡೆ ಸಾಧಿಸಿದರು. ಬಾಲಕರ ವಿಭಾಗದಲ್ಲಿ ರೋನಕ್ ಚೌಹಾಣ್ 15-3, 15-6 ಅಂಕಗಳಿಂದ ಶ್ರೀಲಂಕಾದ ತಿಸಾತ ರೂಪತುಂಗ ವಿರುದ್ಧ ಗೆಲುವು ದಾಖಲಿಸಿದರೆ, ಸೂರ್ಯಕ್ಷ್ ರಾವತ್ 15-5, 15-8 ಅಂಕಗಳಿಂದ ಟರ್ಕಿಯ ಇಗಿಟ್ ಕ್ಯಾನ್ ಎರೋಲ್ ಅವರನ್ನು ಪರಾಭವಗೊಳಿಸಿ ಮುಂದಿನ ಸುತ್ತಿಗೆ ಅರ್ಹತೆ ಪಡೆದರು.